All India Democratic Student Organisation, All India Democratic Youth Organisation, All India ಮಹಿಳಾ ಸಾಂಸ್ಕೃತಿಕ ಸಂಘಟನೆ ಹಾಗೂ ಪಂಡಿತ ತಾರನಾಥ ಸಾಂಸ್ಕೃತಿಕ ವೇದಿಕೆಗಳು ಜಂಟಿಯಾಗಿ ರಾಯಚೂರಿನಲ್ಲಿ ಏಪ್ರಿಲ್ 4ರಿಂದ 3 ದಿನಗಳ ಕಾಲ ರಾಯಚೂರು ಸಾಂಸ್ಕೃತಿಕ ಜನೋತ್ಸವವನ್ನು ಹಮ್ಮಿಕೊಂಡಿವೆ ಎಂದು ಎಐಡಿವೈಓ ಜಿಲ್ಲಾ ಅಧ್ಯಕ್ಷ ಚನ್ನಬಸವ ಜಾನೇಕಲ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕಲೆ ಕಲೆಗಾಗಿ ಅಲ್ಲ, ಜನರಿಗಾಗಿ ಕಲೆ ಎಂಬ ಮಹಾನ್ ಸಾಹಿತಿ ಕಲಾವಿದರ ಸಂದೇಶವನ್ನು ಸಾರಲು ನಮ್ಮ ಸಂಘಟನೆಗಳು ಉನ್ನತ ನೀತಿ, ಸಂಸ್ಕೃತಿ ಹಾಗೂ ಉದಾತ್ತ ಆದರ್ಶ ಎತ್ತಿ ಹಿಡಿಯಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವೆ ಎಂದು ಹೇಳಿದರು. ಏಪ್ರಿಲ್ 4ರಂದು ಮೊದಲ ದಿನ ಸಂಜೆ 6:30ಕ್ಕೆ ಕರ್ನಾಟಕ ಸಂಘದಲ್ಲಿ ಸಾಂಸ್ಕೃತಿಕ ಜನೋತ್ಸವ ಕಾರ್ಯಕ್ರಮ ಉದ್ಘಾಟನೆಯೊಂದಿಗೆ ಆರಂಭಗೊಳ್ಳುವುದು. ಸಾಮಾಜಿಕ ಹೋರಾಟದಲ್ಲಿ ತಮ್ಮನ್ನು ಸಂಪೂರ್ಣವಾಗಿ ಸಮರ್ಪಿಸಿಕೊಂಡಿರುವ ಎಸ್ಯುಸಿಐ ರಾಜ್ಯ ಕಾರ್ಯದರ್ಶಿಗಳಾದ ಶ್ರೀಮತಿ ಕೆ ಉಮಾ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸುವರು. ಎಐಡಿವೈಓ ರಾಜ್ಯಾಧ್ಯಕ್ಷರಾದ ಶರಣಪ್ಪ ಉದ್ಬಾಳ್ ಅಧ್ಯಕ್ಷತೆಯನ್ನು ವಹಿಸುವರು. ಎರಡನೇ ದಿನ ಏಪ್ರಿಲ್ 5ರಂದು ಸಂಜೆ 5:30ಕ್ಕೆ ಎಸ್ಕೆಇ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ಸಿನಿಮಾ ಪ್ರದರ್ಶನ ಹಮ್ಮಿಕೊಳ್ಳಲಾಗುವುದು. ಬಿಎಂ ಗಿರಿರಾಜ್ ನಿರ್ದೇಶನದ ಅಚ್ಯುತ್ ಕುಮಾರ್ ನಟಿಸಿರುವ ಪೌರಕಾರ್ಮಿಕರ ಜೀವನದ ಕಥೆ ಇರುವ ದುಡಿಯುವ ಜನರ ನೋವು ಶೋಷಣೆಯನ್ನು ಚಿತ್ರಿಸಿರುವ ಅಮರಾವತಿ ಸಿನಿಮಾ ಪ್ರದರ್ಶನಗೊಳ್ಳುವುದು. ಅತಿಥಿಗಳಾಗಿ ಹಿರಿಯ ಪತ್ರಕರ್ತ ಮನೋಜ್ ಕುಮಾರ್ ಗುದ್ದಿಯವರು ಆಗಮಿಸುವರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಐಡಿಎಸ್‌ಓ ಜಿಲ್ಲಾಧ್ಯಕ್ಷರಾದ ಹಯ್ಯಾಳಪ್ಪ ವಹಿಸುವರು. ಮೂರನೇ ದಿನ ಏಪ್ರಿಲ್ 6ರಂದು ಬೆಳಗ್ಗೆ 10:30ಕ್ಕೆ ಸರ್ಕಾರಿ ನೌಕರರ ಸಭಾಭವನದಲ್ಲಿ ಯುವ ಕವಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗುವುದು. ಈ ಕವಿಗೋಷ್ಠಿಗೆ ಹಿರಿಯ ಉಪನ್ಯಾಸಕರಾದ ಶ್ರೀ ಗೋಪಾಲ್ ನಾಯಕ್ ಉದ್ಘಾಟಕರಾಗಿ, ಕವಿಗಳಾದ ಕೋರೆನಲ್ ಅಧ್ಯಕ್ಷತೆ ವಹಿಸುವರು. ಅದೇ ದಿನ ಸಂಜೆ 5:30ಕ್ಕೆ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಸಮಾರೋಪ ಕಾರ್ಯಕ್ರಮ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಸಮಾರೋಪಕ್ಕೆ ಅತಿಥಿಗಳಾಗಿ ಸಾಹಿತಿಗಳಾದ ಮಹಾಂತೇಶ್ ಮಸ್ಕಿ ಆಗಮಿಸುವರು. ಸಮಾರೋಪದ ಅಧ್ಯಕ್ಷರಾಗಿ ಚನ್ನಬಸವ ಜಾನೇಕಲ್ ವಹಿಸುವರು. ಅಲ್ಲದೆ ಮೊದಲ ದಿನದ ಉದ್ಘಾಟನೆ ಕಾರ್ಯಕ್ರಮದ ಮುಂಚೆ ಸಂಜೆ 5:30ಕ್ಕೆ ಸ್ಥಳೀಯ ವಿವಿಧ ಪ್ರಕಾರಗಳ ಕಲಾ ಜಾಥಾವನ್ನು ಮಹಿಳಾ ಸಮಾಜದಿಂದ ಕರ್ನಾಟಕ ಸಂಘದವರೆಗೆ ಹಮ್ಮಿಕೊಳ್ಳಲಾಗಿದೆ. ಈ 3 ದಿನಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ವಿವಿಧ ನಾಟಕ, ನೃತ್ಯ, ಮೈಮ್ ಶೋ, ಹಾಡುಗಳನ್ನು ಪ್ರಸ್ತುತಪಡಿಸಲಾಗುವುದು. ಇವುಗಳಲ್ಲಿ ಮೊದಲ ದಿನ ಕರ್ನಾಟಕ ಸಂಘದಲ್ಲಿ ಪ್ರಮುಖವಾಗಿ ರಘುಪತಿ ಪೂಜಾರ್ ಅವರಿಂದ ಕ್ಲಾರಿಯೋನೆಟ್ ವಾದನ, ಸ್ಫೂರ್ತಿ ಕಲಾ ಸಂಘದಿಂದ ಡೊಳ್ಳಿನ ಕುಣಿತ, ಕೃಷಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಂದ ನೃತ್ಯ ರೂಪಕ ಇರುವುದು. ಕಲಾ ಶಿಕ್ಷಕರಾದ ಗೋವಿಂದ ಸಿಎಚ್ ರಿಂದ ಚಿತ್ರಕಲಾ ಪ್ರಾಕ್ಷಿಕೆ ಪ್ರಸ್ತುತಪಡಿಸಲಾಗುವುದು.
ತಗೊಂಡು ನಾವೇನೋ ಹೋರಾಟವನ್ನು ಬೆಳೆಸ್ತಾ ಇದ್ವಿ. ಬರೀ ಹೋರಾಟ ಅಷ್ಟೇ ಸಾಕಾಗಲ್ಲ, ಒಂದು ಸಾಂಸ್ಕೃತಿಕವಾಗಿ ಕೂಡ ನಾವು ವಿದ್ಯಾರ್ಥಿ ಯುವಜನರನ್ನ ಮುಟ್ಟಬೇಕು. ಮತ್ತು ಅವರು ಇವತ್ತೇನು ಸಮಸ್ಯೆಗಳು ಎದುರಿಸ್ತಿದ್ದಾರೆ ಅದರಿಂದ ಒಂದು ಪರ್ಯಾಯವಾಗಿ ಒಂದು ಕಲೆ ಸಾಂಸ್ಕೃತಿಕ ಒಂದು ವಾತಾವರಣವನ್ನು ಕೂಡ ನಾವು ಹರಡಬೇಕಂತ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ವಿ. ಕಳೆದ 10-12 ವರ್ಷಗಳಿಂದ ಈ ಪ್ರಯತ್ನ ಆರಂಭ ಮಾಡಿದ್ವಿ. ಮಧ್ಯೆ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಅದು ಗ್ಯಾಪ್ ಆಗಿತ್ತು. ಮತ್ತು ಈ ಮಧ್ಯೆ 3 ವರ್ಷ ಆಯಿತು ನಾವು ಆರಂಭ ಮಾಡಿದ್ವಿ. ಈ ವರ್ಷ ವಿಶಿಷ್ಟವಾಗಿ 3 ದಿನಗಳ ರಾಯಚೂರು ಸಾಂಸ್ಕೃತಿಕ ಜನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಏಪ್ರಿಲ್ 4, 5, 6 3 ದಿನಗಳ ಕಾಲ ನಡೀತಾ ಇದೆ. ಇಲ್ಲಿ ನಾವು ಹಲವಾರು ಕಲೆ, ಸಾಹಿತ್ಯ, ಸಂಗೀತ ಕಾರ್ಯಕ್ರಮ, ನಾಟಕ, ಮೈಮು ಈ ಥರದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡೋದಕ್ಕೆ SUCIC ಪಕ್ಷದ ರಾಜ್ಯ ಕಾರ್ಯದರ್ಶಿಗಳು ಕೆ ಉಮಾ ಅವರು ಬರ್ತಾರೆ. ಅವರು ಕಳೆದ 30-35 ವರ್ಷಗಳಿಂದ ಇಡೀ ಜೀವನನೇ ತಮ್ಮ ಹೋರಾಟಕ್ಕೆ ಮುಡುಪಾಗಿಟ್ಟಂಥವ್ರು. ಅವರು ಉದ್ಘಾಟಕರನ್ನಾಗಿ ಕರೆದಿದ್ದೀವಿ ನಾವು. ಹಾಗೇನೆ ಎರಡನೇ ದಿನ ಕಾರ್ಯಕ್ರಮ ಒಂದು ಸಿನಿಮಾ ಪ್ರದರ್ಶನ ಸಂವಾದ ಅಂತೇಳಿ ಮಾಡ್ತಾ ಇದೀವಿ. ಈ ಒಂದು ಕಾರ್ಯಕ್ರಮ ಸಂವಾದ ನಡೆಸ್ಕೊಡೋದಕ್ಕೆ ಕಲಬುರಗಿಯಿಂದ ಮನೋಜ್ ಕುಮಾರ್ ಅಂತೇಳಿ ಹಿರಿಯ ಪತ್ರಕರ್ತರು ಅವರು ಬರ್ತಾ ಇದ್ದಾರೆ. ಮೂರನೇ ದಿನದ ಕಾರ್ಯಕ್ರಮ ಸಮಾರೋಪ ರಂಗಮಂದಿರದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಸಮಾರೋಪ ನುಡಿಗಳಾಡೋದಕ್ಕೆ ನಮ್ಮ ರಾಯಚೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರು ಸಾಹಿತಿಗಳಾಗಿರ್ತಕ್ಕಂಥ ಮಹಾಂತೇಶ್ ಮಸ್ಕಿ ಅವರು ಬರ್ತಾ ಇದ್ದಾರೆ. ಇಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ತಕ್ಕಂಥ ಒಂದು ಉದ್ದೇಶ ಏನಂತಂದ್ರೆ, ತಮಗೆಲ್ಲರಿಗೂ ಗೊತ್ತಿರೋ ಹಾಗೇನೆ ಇವತ್ತು ನಮ್ಮ ಸಾಂಸ್ಕೃತಿಕ ವಾತಾವರಣ ದಿನೇ ದಿನೇ ಹದಗೆಡ್ತಾ ಇದೆ. ಮಕ್ಕಳಿಂದ ಹಿಡಿದ್ಬಿಟ್ಟು ಯುವಕರವರೆಗೆ, ವಯಸ್ಸಾದವರು ಕೂಡ ಇವತ್ತು ಮೊಬೈಲ್ ಅಡಿಕ್ಷನ್ ಒಂದು ದೊಡ್ಡ ಸಾಮಾಜಿಕ ಪಿಡುಗಾಗ್ತಾ ಇದೆ. ಬರೀ ಮೊಬೈಲ್ ನೋಡೋದಷ್ಟೇ ಅಲ್ಲ, ಸ್ಮಾರ್ಟ್ ಫೋನ್ಗಳು ಬಂದ ನಂತರ ಅಲ್ಲಿ ಗೇಮಿಂಗು, ಬೆಟ್ಟಿಂಗು, ಪೋರ್ನೋಗ್ರಫಿ ಎಲ್ಲ ಮನಸ್ಸನ್ನ ಒಂಥರ ವಿಕೃತ ಮಾಡ್ತಾ ಇದೆ. ಅಲ್ಲಿಂದ ಏನಾಗ್ತದೆ, ಇವತ್ತು ಹಾಡಗಲೇ ಅತ್ಯಾಚಾರಗಳು, ಕೊಲೆಗಳಾಗ್ತಾ ಇದಾವೆ. ಪ್ರತಿ 10 ನಿಮಿಷಕ್ಕೂ ಒಬ್ಬ ಹೆಣ್ಣು ಮಗಳ ಮೇಲೆ ಇವತ್ತು ದೌರ್ಜನ್ಯ ಆಗ್ತಾ ಇದೆ. ಮತ್ತೆ ಇನ್ನೊಂದು ಕಡೆ ಇವತ್ತು ಯುವಕರು ತಮ್ಮ ವಯಸ್ಸಿನ ಅನುಗುಣವಾಗಿ ಬರ್ತಕ್ಕಂಥ ಭಾವನೆಗಳನ್ನ, ಪ್ರೀತಿ ಪ್ರೇಮಗಳನ್ನ ಹೆಂಗ ನಾವು ಮ್ಯಾನೇಜ್ ಮಾಡಬೇಕು, ಹೆಂಗ ಅರ್ಥ ಮಾಡಿಕೊಳ್ಬೇಕು, ನಮ್ಮ ಬದುಕನ್ನ ಹೆಂಗ್ ಕಟ್ಕೊಳ್ಬೇಕು, ಯಾವ್ದು ಸರಿ ಯಾವ್ದು ತಪ್ಪು, ಅದು ಸರಿಯಾದ ಮಾರ್ಗದರ್ಶನ ಇಲ್ಲ. ನಾನು ಪ್ರೀತಿ ಮಾಡ್ತಾ ಇದೀನಿ, ನೀನ್ ಮಾಡಬೇಕು, ಇಲ್ಲಾಂದ್ರೆ ನಾನು ಮಾಡಲಿಲ್ಲ ಅಂದ್ರೆ ನಿನ್ನ ಸಾಯಿಸ್ಬಿಡ್ತೀನಿ ಅಂಬ ಒಂದು ಮೆಂಟಾಲಿಟಿ ಇವತ್ತು ಬರ್ತಾ ಇದೆ. ನಿಮಗೆ ಗೊತ್ತಿದೆ, ಸಿಂಧನೂರಲ್ಲಿ ಇತ್ತೀಚೆಗೆ PG ವಿದ್ಯಾರ್ಥಿನಿಯ ಕೊಲೆ ಆಯ್ತು ಹಾಡಾಗ್ಲೇನೆ. ಹಾಗೆಯೇ ಸಿಂಧನೂರಲ್ಲಿ ಇನ್ನೊಂದು ಕಡೆ ಇಷ್ಟಪಟ್ಟು ಮದುವೆ ಆದವರು ವರದಕ್ಷಿಣೆ ಹೆಸರು ಮೇಲೆ ಕೊಲೆ ಆಯಿತು. ನಮ್ಮ ರಾಯಚೂರು ತಾಲೂಕಲ್ಲಿ ಸೊಸೆ ಮೇಲೆ ಸ್ವತಃ ಮಾವ ಅತ್ಯಾಚಾರ.
ಜಿಲ್ಲೆಯಲ್ಲಿ ವಿಶೇಷವಾಗಿ ನಗರದ ಸುಚಿಂತನಾಶೀಲ ಜನರು ಎಲ್ಲಾ ರೀತಿಯ ಸಹಾಯ ಸಹಕಾರ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಕೋರಿದರು. ಎಲ್ಲಾ ಜನತೆ ವಿಶೇಷವಾಗಿ ವಿದ್ಯಾರ್ಥಿ ಯುವ ಜನರು, ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಕೋರಿದರು. ಈ ಸಂದರ್ಭದಲ್ಲಿ ಹಯ್ಯಾಳಪ್ಪ ಎಐಡಿಎಸ್‌ಓ ಜಿಲ್ಲಾಧ್ಯಕ್ಷರು, ವಿನೋದ್ ಕುಮಾರ್ ಎಐಡಿವೈಓ ಜಿಲ್ಲಾ ಕಾರ್ಯದರ್ಶಿ, ಶ್ರೀಮತಿ ಸರೋಜ ಎಐಎಂಎಸ್‌ಎಸ್ ಸಂಚಾಲಕರು ಇದ್ದರು.